ದಿನದಿಂದ ದಿನಕ್ಕೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಸಂದರ್ಭದಲ್ಲಿ ಒಂದು ಮಾನವೀಯತೆಯ ಪ್ರತೀಕಾರ ಮೆರೆದ ಮುನವಳ್ಳಿಯ ಹಣ್ಣು ವ್ಯಾಪಾರ ಮಾಡುವ ಮಹಿಳೆ. ಹೌದು ವೀಕ್ಷಕರೇ, ಅದು ಏನು ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಹಣ್ಣು ವ್ಯಾಪಾರ ಮಾಡುವಂತಹ ಮಹಿಳೆ ಕಲಾವತಿ ಭಜಂತ್ರಿ ಬಳಿ ಹಣ್ಣನ್ನ ಖರೀದಿ ಮಾಡುವ ವೇಳೆ ಎಲ್ಲವ ಎಂಬ ಮಹಿಳೆಯದ್ದು ಕೊರಳಲ್ಲಿ ಇರುವಂತಹ ಮಹಿಳೆಯ ಬಂಗಾರ ಆಭರಣ ಕಟ್ಟಾಗಿ ಹಣ್ಣಿನ ವ್ಯಾಪಾರ ಮಹಿಳೆ ಅಂಗಡಿ ಮುಂದೆ ಬಿದ್ದಾಗ ಹಣ್ಣಿನ ವ್ಯಾಪಾರ ಮಾಡುವ ಮಹಿಳೆಗೆ ಸಿಕ್ಕಿತು. ಅದನ್ನ ತಂದು ಪೊಲೀಸ್ ಠಾಣೆಯಲ್ಲಿ ಒಪ್ಪಿಸಿ ಕಳೆದುಕೊಂಡಿರುವಂತಹ ಮಹಿಳೆಯನ್ನ ಕರೆಸಿ ಮಹಿಳೆಗೆ ವಿಚಾರಿಸಿ ಅವರದ್ದೇ ಎಂದು ಸಾಬೀತು ಆದಾಗ ಅವರಿಗೆ ಒಪ್ಪಿಸುವಂತಹ ಕಾರ್ಯವನ್ನ ಮುನವಳ್ಳಿ ಪೊಲೀಸ್ ಠಾಣೆ ಎಎಸ್ಐ ನಾಯ್ಕರ್ ಹಾಗೂ ಅವರ ಸಿಬ್ಬಂದಿಗಳು ಮಾಡಿದ್ದಾರೆ. ಈ ಕಾರ್ಯ ಮೆಚ್ಚುವಂತದ್ದು.
ಸರ ನಿಮ್ದ ಏನ್ರಿ ಅಮ್ಮ?
ಹ್ಞೂ ಸರ, ನಮ್ದಾರ ಸರ.
ಎಲ್ಲಿ ಕಳ್ಕೊಂಡಿದ್ರಿ?
ಅಲ್ಲ, ಜಾರಂಗಡಿ ಮುಂದ್ರಿ, ಅಂಗಡಿ ಮುಂದ್ರಿ.
ಯಾರಿಗೆ ಸಿಕ್ಕೈತ್ರಿ?
ಇವ್ರು ಅಕ್ಕಾರೆ ಸಿಕ್ಕತ್ರಿ.
ಬಂಗಾರ ರೀ?
ಹ್ಞೂ ರೀ.
ಎಷ್ಟು ತೊಲೆ ಐತಿ?
ಅರ್ಧ ತೊಲೆ ಐತ್ರಿ.
ಎಷ್ಟು ಗುಂಡ ಅದಾವ್ರಿ ಅವು?
35 ಗುಂಡ ಅದಾವ್ರಿ.
ಈಗ ಎನ್ಸಿರಿ 35 ಗುಂಡ?
ಹ್ಞೂ, 35 ಗುಂಡ ಅದಾವ್ರಿ.
ಎನ್ಸಿರ್ ಅಲ್ರಿ?
ಹ್ಞೂ ರೀ.
ಎಷ್ಟು ದಿವಸ ಆತ್ರಿ ಕಳ್ಕೊಂಡ್ರಿ ನೀವು?
ಇಂದು 3 ದಿನ ಆತ್ರಿ.
3 ದಿವಸ ಆತ್ರಿ.
ಸಾಹೇಬ್ರ ಕಡೆ ನೀವು ತಂದು ಕೊಟ್ರಿ ಕರೆ?
ನಮ್ಗೆ ವ್ಯಾಪಾರ ಮಾಡಿ ಸಿಗ್ತೀರ.
ಸಾಹೇಬ್ರನ್ನ ಇವ್ರು ಫೋನ್ ಹಚ್ಚಿ ಕರ್ಸ್ಕೊಂಡು ಕೊಡತ್ತಾರ.
ಸರ್ ಫೋನ್ ಹಚ್ಚಿ ಕರ್ಸಿದಿರಿ, ಅವ್ರು ಬಂದ್ರ ಅವ್ರ ಕೈಯಾಗ ಕೊಟ್ಟು ಕಳ್ಸಿದ್ವಿ.
ಅವ್ರದ ಅನ್ನೋದು ಹೆಂಗೆ ಗೊತ್ತಾಯ್ತು ರೀ?
ಅವ್ರದನ್ನು ಗೊತ್ತಿಲ್ಲ ನಮ್ಗೆ.
ನಾವ್ ಅಂಗಡಿ ಒಳಗಿಲ್ಲ ಸರ್.
ಅಲ್ಲೇ ಹಂಗ ನಾವು ತಗ ನಮ್ಮ ಊರನ್ನಾರ ಬಂದು ಕೇಳಿ ನಾವು ಕೊಟ್ಟಿರ್ಕಿಲ್ರಿ ಯಾರಿಗೆ.
ಯಾವ ಊರು ನಿಮ್ದು?
ಇಲ್ಲೇ ಮುನ್ನೋಳ್ಯಾರ್ರಿ.
ಮುನ್ನೋಳ್ಳಿ ಅವ್ರಿ?
ಅವ ಒಬ್ಬ ಗಂಡ್ಮಗ ನಮ್ಮ ಮುಂದೆ ಹಂತ ತೊಗೊಳಕ್ ಬಂದಿದ್ರು ಇವ್ರು.
ಹಾಂ ರೀ.
ದಾಟಿ ಹೊಂಟಿದ್ರು ಚಾ ಕುಡ್ದ. ಅವ್ ಬ್ಯಾರೆದವ್ ನಮ್ಮ ಮುಂದೆ ಬಿದ್ದಾಗ ನಾವು ಹಿಂದಿರ್ತವ್ರು ನೋಡ್ಲಿಲ್ಲ, ಕಾಣ್ತಿರ್ಕಿಲ್ರಿ ನಮ್ಗೆ. ಅವ್ ಗಂಡ್ಮಗ ತಗೊಂಡ ಹೊಂಟಿದ್ರಿ. ಅವ ನಮಗೆ ಹಣ್ಣು ಅಂತ ಹಣ್ಣಿನ ತಗೊಳಕ್ ಬಂದಾರ ಅವ್ರದ್ರಿ ಅದು, ಅವ್ರು ಬಂದ್ರೆ ನಾವು ಕೊಡ್ತೇವೆ, ಬರ್ಲಿಕ್ಕಾರ ಪೊಲೀಸ್ ಸ್ಟೇಷನ್ ಒಪ್ಪಿಸ್ತೇವೆ ಅಂತೇಳಿ ನಾವು ಅವ್ರ ಕೈಯಾಗ ಇಸ್ಕೊಂಡಿವ್ರಿ.
ಹಾಂ ರೀ.
ಆಗ ನಾಲ್ಕು ಸಲ ಬಂದ್ರು ಅವ್ರ ನಮ್ಗೆ ಸಿಕ್ಕತಿ ಕೊಡ್ ಅಂದ್ರೆ ನಾವು ಕೊಡ್ಲಿಲ್ರಿ. ಸರ್ ಕರ್ಸ್ಕಾರ ಸರ್ ಕೈ ಕೊಟ್ಟು ಕಳ್ಸಿದ್ರಿ.
ಯಾವ ಸರ್ನ ಕರ್ಸಿದ್ರಿ?
ಇವ್ರಿಬ್ರು ಸರ್ ಬಂದಿದ್ರು.
ಇವರಿಬ್ರು ಸರ್.
ಅವ್ರ ಸರ್ ಬಂದು ಕೊಟ್ಟಿವ್ರಿ. ಆಷ್ಟಂಗೋಡ್ ದತ್ತಣ್ಣ ನಮ್ಮ ಅಂಗಡಿ ಬಂದು ಕೇಳಿ ಹೋಗ್ಯಾರಿ ಅವ್ರ. ಅವ್ರು ಬಂದ್ರಂದ್ರೆ ಹೊಳ್ ಕೊಡಂತ್ರಿ, ಅದೇ ಅವ್ರು ಸರ್ ಕಡೆನೇ ಇರ್ಲಿ ಅಂತ ಅಂದ್ರಿ. ಮರನೇ ದಿನ ಇವ್ರು ಬಂದು ಕೇಳಿದ್ರಿ. ಇವತ್ತು ಅದಕ್ಕೆ ಇವತ್ತು ಇಲ್ಲಿ ಕರ್ಕೊಂಡ್
ನಿಮ್ದು ಯಾವ ಊರಮ್ಮ?
ಅಡಿಗೆಲ್ರಿ.
ಹಾಂ.
ಅಟ್ಟಿಗೆ ಅಲ್ರಿ. ಹೇಳ್ರಿ, ಕರೆಕ್ಟ್ ಹೇಳ್ರಿ, ಹೇಳ್ತೀರಿ ಯಾಕ್ರಿ? ಸಿಕ್ಕದಿಲ್ರಿ, ಕೊಡತ್ತಾರಲ್ರಿ, ಒಳ್ಳೆ ಕೆಲಸ ಮಾಡತ್ತಾರ.
ಅಟ್ಗಲ್ ರೀ, ಅಟ್ಗಲ್ ರೀ. ಎಲ್ಲಿ ಹೊಂಟಿದ್ರಿ ಅಮ್ಮ ನೀವು?
ನಮ್ಮ ಊರು ಹೊಂಟಿದ್ರಿ, ಬದಾಮಿ.
ನಿಮ್ಮ ಬದಾಮಿ ಮದುವೆಗೆ ಹೊಂಟಿದ್ರಿ. ಈಗ ನಿಮಗೆ ಸಿಕ್ಕೈತಿ, ಒಳ್ಳೇದಾಗೈತಿ ನಿಮಗೆ ಅದ್ರದ್ದು. ಹಾಂ, ಯಾಕಂದ್ರೆ ಕಳ್ದಿದ್ದು ಯಾರು ಈ ಜಗತ್ನಾಗ ಯಾರೂ ಸಿಗ ಕೊಡಂಗಿಲ್ಲ. ಆದ್ರೆ ಅವ್ರು ಪುಣ್ಯದವ್ರು ಅದಾರ, ಕೊಟ್ಟಿದಾರ ನಿಮಗೆ. ತುಡುಗ್ ಮಾಡ್ಕೊಂಡು ಹೋಗಿ ಯಾವುದೂ ಕೊಡಂಗಿಲ್ಲ ಅಂತಂದ್ರೆ, ಸಿಕ್ಕಿದ್ದಂಥದ್ದು ಕೊಟ್ಟಾರ ಅಂತಂದ್ರೆ ಪುಣ್ಯದವ್ರು.
ಈಗ ನಮ್ಮ ಮುನೋಳಿ OP ಅವ್ರದ್ದು ಇದಕ್ಕೆ ಸಿಕ್ಕೈತಿ ಅಂತ ಹೇಳಿ ಇದು ಮಾಡ್ಯಾರ. ಹಾಂ, ಸ್ಟೇಷನ್ ಪ್ರೂಫ್ ಅಂತಂದ್ರೆ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆಯಿಂದ ಏನು ನಿಮ್ಗೆ ಏನು ತೊಂದ್ರೆ ಇಲ್ಲ, ಸಹಕಾರ ಕೊಟ್ಟು ನಿಮ್ಮನ್ನ ಕರೆಸಿ ಕೊಡಾಕ್ತಾರೆ. ಒಳ್ಳೇದು ಹೌದಿಲ್ಲ ರೀ?
ಹೀಗೆ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ NEWS90 KANNADA. ಇದು ಜನರ ಮನಸ್ಸಿನ ವಾಹಿನಿ.